ಹಾಯ್, ಹಲೋ, ನಮಸ್ತೆ my dear friends, welcome to today's vlog. ಇದು ಶನಿವಾರದ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ, ಅಂದರೆ ಮೇ ಫೋರ್ತ್. ಇದರಲ್ಲಿ ಒಂದು ಒಳ್ಳೆ ಸಾಗು ರೆಸಿಪಿ ಹೇಳ್ಕೊಟ್ಟಿದ್ದೀನಿ. ಮತ್ತು ನನ್ನ ಇಡೀ ದಿನದ್ದು ಡಯಟ್ ಪ್ಲ್ಯಾನ್ ಏನಿತ್ತು, ಎಷ್ಟು ವೆಯ್ಟ್ ಲಾಸ್ ಆಗಿದ್ದೀನಿ ಅಂತ ತೋರಿಸ್ತೀನಿ. ನಾನು ಇಷ್ಟೊಂದು ಅಂದರೆ ನಿನ್ನೆಗೂ ಇವತ್ತಿಗೂ ಇಷ್ಟೊಂದು ವೆಯ್ಟ್ ಲಾಸ್ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಮೋಸ್ಟ್ಲಿ ಅದಕ್ಕೆ ರೀಸನ್ನು ನಾನು ಅಂದ್ಕೊಂಡೆ ಇದೇ ಇರ್ಬೋದು ಅಂತ ಈ ವ್ಲಾಗಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ನಿಮಗೆ ತೋರಿಸ್ತೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ವಾಶ್ರೂಮ್ ಯೂಸ್ ಮಾಡಿ ನಾನು ವೇಟ್ನ ನೋಡ್ಕೋತಾ ಇದ್ದೀನಿ. ನಿನ್ನೆ ಬಂದು ಸೆವೆಂಟಿ ಫೋರ್ ಪಾಯಿಂಟ್ ಥರ್ಟಿ ಇತ್ತು, ಇವತ್ತು ಬಂದು seventy three point six zero, ಅಂದರೆ ಆಲ್ಮೋಸ್ಟು ಒಂದು ಸೆವೆನ್ ಹಂಡ್ರೆಡ್ ಗ್ರಾಮ್ಸಷ್ಟು ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಬೆಳಗ್ಗೆನೇ ತುಂಬ ಖುಷಿಯಾಗೋಯಿತು. ಇದಕ್ಕೆ ರೀಸನ್ ಏನು ಬಂದು ಅಂದರೆ, ನಿನ್ನೆ ಎಲ್ಲ ಫುಲ್ಲು ಕ್ಲೀನ್ ಮಾಡಿದ್ದೆ. ಆ್ಯಕ್ಚುಲಿ ಮನೆಯೆಲ್ಲ ಫುಲ್ಲು ಮಂಚದ ಕೆಳಗಡೆ ಎಲ್ಲ ಎಲ್ಲ ಕ್ಲೀನ್ ಮಾಡಿ ಒರೆಸಿ ಇಷ್ಟೆಲ್ಲ ಮಾಡೋದಕ್ಕೆ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿ ಫುಲ್ಲು ಸ್ವೆಟ್ಟು. ಅದು ನಾರ್ಮಲ್ ವಿಂಟರಲ್ಲೆಲ್ಲ ನಮಗೆ ಅಷ್ಟೊಂದು ಕ್ಯಾಲ್ರೀಸ್ ಬರ್ನ್ ಆಗಲ್ಲ. ಈ ಸಮ್ಮರಲ್ಲಿ ಸ್ವಲ್ಪ ಕೆಲಸ ಮಾಡಿದ್ರೂ ಬೇಗ ಸ್ವೆಟ್ ಆಗುತ್ತೆ, ತುಂಬ ಸ್ವೆಟ್ ಆಗುತ್ತೆ, ಕ್ಯಾಲ್ರೀಸು ಜಾಸ್ತಿ ಬರ್ನ್ ಆಗುತ್ತೆ. ಆದ್ದರಿಂದ ನನಗೆ ವೆಯ್ಟ್ ಲಾಸ್ ತುಂಬ ಚೆನ್ನಾಗಾಯಿತು ಅಂತ ಅಂದ್ಕೊಳ್ತೀನಿ. ಈಗ ಬೆಳಗ್ಗೆ ಎದ್ದ ತಕ್ಷಣ ನಿನ್ನೆ ದೋಸೆಗೆ ನೆನೆಸಿದ್ನಲ್ಲ, ದೋಸೆಗೆಲ್ಲ ರುಬ್ಬಿಟ್ಟಿದ್ದೆ, ಹುಳಿ ಚೆನ್ನಾಗಿ ಬಂದಿತ್ತು, ಸಾಗು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಲಿ ಜೀರಿಗೆ ನೀರು ಕುಡಿದು ಬಾದಾಮಿ ಒಂದು ನಾಲ್ಕರಿಂದ ಐದು ತಿಂದಿದ್ದೀನಿ.
Good morning friends. So ಈಗ ಆಲೂಗಡ್ಡೆ ಸಾಗು ಮಾಡೋಣ ಅಂತ ಇಷ್ಟು ಐಟಮ್ ತೊಗೊಂಡಿದ್ದೀನಿ. ಆನಿಯನ್ ಮತ್ತು ಹಸಿಮೆಣ್ಸಿನ್ಕಾಯಿ, ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಹಸ್ಬೆಂಡು ಮಕ್ಕಳೆಲ್ಲ ಸ್ವಿಮ್ಮಿಂಗ್ ಹೋಗಿದ್ದಾರೆ. ಓ ನನಗಂತೂ ಅವ್ರ ಜೊತೆ ಹೋಗ್ಬೇಕಿತ್ತು. ನಂಗೆ ಸ್ವಿಮ್ಮಿಂಗ್ ಬರಲ್ಲ, ಬಟ್ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಅಂದರೆ ತುಂಬ ಇಷ್ಟ. ಅರ್ಜೆಂಟಲ್ಲಿ ಎಷ್ಟು ಸತಿ ಕೈ ಕಟ್ ಮಾಡ್ಕೊಂಡ್ಬಿಡ್ತೀವಿ ಅಲ್ವಾ ಅಡುಗೆ ಮಾಡಬೇಕಾದ್ರೆ. ಈಗ ಬೇಗ ಬೇಗ ದೋಸೆ ನೆನೆಸಿದ್ದೆ, ದೋಸೆ ಹಿಟ್ಟಿಗೆ ದೋಸೆಗೆ ಇದನ್ನು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಮಸಾಲ ಸ್ವಲ್ಪ ಶುಂಠಿ ಜಜ್ಜಿ ಹಾಕ್ತೀನಿ ಅಷ್ಟೇ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ನೈಟೆಲ್ಲ ಸ್ವಲ್ಪ ಕ್ಲಾಸಿಗೆ ಪ್ರಿಪೇರ್ ಆಗಬೇಕಿತ್ತು, ಮಲಗಿದ್ದೆ ಒಂದು ಗಂಟೆ ಆಗೋಯಿತು. ಈಗ ಬೇಗ ಬೇಗ ಮಾಡಿ ಹೋಗಬೇಕು ಕಾಲೇಜ್ಗೆ. ಇವತ್ತು ಸ್ಯಾಟರ್ಡೆ, ಸ್ಯಾಟರ್ಡೆ ಹಾಫ್ ಡೇ ಅಲ್ವಾ, ಬೇಗ ಮುಗಿಸ್ಕೊಂಡು ಬಂದು ಮತ್ತೆ ಮಧ್ಯಾಹ್ನ ಅಡುಗೆ ಮಾಡ್ತೀನಿ. ಹಸ್ಬೆಂಡಿಗೆ ರಜಾ, ಪಟ ಪಟ ಅಂತ ಬೇಗ ಮುಗಿಸ್ಕೊಂಬಿಟ್ರೆ ನಿನ್ನೆನೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿದ್ನಲ್ಲ, ಜಸ್ಟ್ ಕಸ ಗುಡಿಸಿ ನೆಲ ಒರೆಸಿ ಮುಂದೆ ಎಲ್ಲ ರಂಗೋಲಿ ಹಾಕಿದೆ. ಶನಿವಾರ ಬೇರೆ ಸ್ನಾನ ಮಾಡಿ ಪೂಜೆ ಆಯಿತು. ಈಗ ಬೇಗ ಬೇಗ ಈರುಳ್ಳಿ ಹಾಕಿದಷ್ಟು ತುಂಬಾ ಟೇಸ್ಟು ಫ್ರೆಂಡ್ಸ್. ನಾನು ನೋಡ್ತೀನಿ, ಒಂದೇ ಒಂದು ದೋಸೆ ತಿನ್ಕೊಂಡು ಹೋಗ್ತೀನಿ ಟೈಮ್ ಇದ್ದರೆ, ಇಲ್ಲಾಂದರೆ ಓಟ್ಸ್ ಏನಾದ್ರು ಮಾಡ್ಕೊಂಡು ಹೋಗ್ತೀನಿ. ನನ್ನ ದೊಡ್ಡ ಮಗಳಿಗೆ, ಮಗಳು ಚಿಕ್ಕ ಮಗಳಿಗೂ ಅಷ್ಟೇ ಆಲೂಗಡ್ಡೆ ಅಂದರೆ ತುಂಬಾ ಇಷ್ಟ. ಮಕ್ಕಳಿಗಷ್ಟೇ ಅಲ್ವಾ, ಆಲೂಗಡ್ಡೆ ಅಂದರೆ ತುಂಬ ಇಷ್ಟ ಆಗುತ್ತೆ. ಫ್ರೆಂಡ್ಸ್, ಈಗ ನೋಡಿ ಒಂದು ಪ್ಯಾನ್ ಇಟ್ಟಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ, ಸಾಕು ಸ್ವಲ್ಪ ಎಣ್ಣೆ, ಅದು ಸ್ವಲ್ಪ ಕಾಗಲಿ. ಸೊ ಎಣ್ಣೆ ಕಾಗಿದೆ. ಈಗ ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕಬೇಕು ನೋಡಿ, ಸಾಸಿವೆ, ಆಮೇಲೆ ಕಡಲೆಬೇಳೆ. ಕಡಲೆಬೇಳೆ ನಿಮಗೆ ಸಿಗ್ತಾ ಇದ್ರೆ ಚೆನ್ನ ಅಂದರೆ ಹಾಕಿ, ಒಂದೂವರೆ ಟೀ ಸ್ಪೂನ್ವರೆಗೂ ಹಾಕ್ಬೋದು, ಚೆನ್ನಾಗಿರುತ್ತೆ ಟೇಸ್ಟ್. ನೆಕ್ಸ್ಟ್ ಈಗ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಜೀರಿಗೆ ಎಲ್ಲ ಹಾಕೋಕೆ ಹೋಗ್ಬೇಡಿ, ಒಂಥರ ಅದೊಂಥರ ಟೇಸ್ಟ್ ಬಂದ್ಬಿಡುತ್ತೆ. ಆಮೇಲೆ ಇದಕ್ಕೆ ಈರುಳ್ಳಿ ಹಾಕ್ತಾಯಿದ್ದೀನಿ. ನೋಡಿ, ಹತ್ತು ನಿಮಿಷಕ್ಕೆಲ್ಲ ಸೌಂಡ್ ಬಂದೇ ಬಿಡ್ತು. ಹತ್ತು ನಿಮಿಷನೂ ಇಲ್ಲ, ಒಂದು ಐದು ನಿಮಿಷಕ್ಕೆಲ್ಲ, ಹತ್ತು ನಿಮಿಷಕ್ಕೆ ಸಾಗು ಸಾಗು ಅಂತೀನಿ, ಹಾಂ ಸಾಗುನೇ ರೆಡಿನೇ ಆಗೋಗುತ್ತೆ. ಅರ್ಜೆಂಟ್ ಬೇರೆ ಆಗೋಗಿದೆಯಾ, ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ ನೋಡಿ, ಸ್ವಲ್ಪ ಉಪ್ಪು. ಅದಕ್ಕೂ ಬೇಯ್ಬೇಕಾದ್ರೆ ಹಾಕಿದ್ವಲ್ಲ, ಅದಕ್ಕೆ ನೋಡ್ಕೊಂಡು ಹಾಕಿ ಸ್ವಲ್ಪ ಉಪ್ಪು. ಆಮೇಲೆ ಸ್ವಲ್ಪ ಅಡುಗೆ ಅರಶಿನ ನೋಡಿ, ಇದಿಷ್ಟು ಅಡುಗೆ ಅರಶಿನ ಹಾಕ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ನೋಡಿ, ಈ ಥರ ಒಣಗಿಸಿ ಅತ್ತೆ ಇಟ್ಟಿದ್ದಾರೆ, ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನೆಲ್ಲ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಎಣ್ಣೆ ಕಡಿಮೆ ಅನ್ಸುತ್ತೆ, ಅದಕ್ಕೆ ಒಂದು ಸ್ವಲ್ಪ ಹಾಕ್ತೀನಿ.
ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಸ್ವಲ್ಪ ತುಂಬ ಏನೋ ಗೋಲ್ಡನ್ ಬ್ರೌನ್ ಆಗಿಲ್ಲ, ಸ್ವಲ್ಪ ಬೆಂದಿದೆ. ಈಗ ನೋಡಿ ಶುಂಠಿ ಇದಿಷ್ಟು ತುರ್ಕೊಂಡು ಇಟ್ಕೊಂಡಿದ್ದೀನಿ, ಇದನ್ನ ಹಾಕೋತಾ ಇದ್ದೀನಿ. ಆಮೇಲೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು. ಇದನ್ನೆಲ್ಲ ಮತ್ತೆ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ ಪಟ ಪಟ ಅಂತ ಚಟಾಪಟ ಚಟಾಪಟ ಅಂತ ಅಡುಗೆ ಆಗೋಯ್ತು. ಬೇಗ ಬೇಗ ಎಂಜಾಯ್ ಮಾಡ್ಕೊಂಡು ಮಾಡಿದ್ರೆ ಬೇಗ ಆಗೋಗುತ್ತೆ. ಪಾ ಮಾಡಲೇಬೇಕಲ್ಲ ಅಂದ್ಕೊಂಡ್ರೆ ತುಮ್ ಎಷ್ಟೋ ಸಿಂಪಲ್ ಕೆಲಸನೂ ಬೇಜಾರ್ ಥರ ಅನಿಸ್ತಾ ಇರುತ್ತೆ. ಸೊ ಆದಷ್ಟು ನೀವು ಏನೇ ಕೆಲಸ ಮಾಡಿದ್ರು ಎಂಜಾಯ್ ಮಾಡ್ಕೊಂಡು ಖುಷಿ ಖುಷಿಯಿಂದ ಮಾಡಬೇಕು. ನಾನು ಈ ನಡುವೆ ಕಲ್ತಿರೋದದು. ಏನೇ ಕೆಲವೆಲ್ಲ ಕಷ್ಟ ಕೆಲಸಗಳು ನಮ್ಗೆ ಇಷ್ಟ ಆಗಲ್ಲ, ಸುಸ್ತಾಗಿರ್ತೀವಿ. ಏನೋ ಒಂದು ಕಪ್ ಕಾಫಿ, ಬ್ಲ್ಯಾಕ್ ಕಾಫಿನೋ ಒಳ್ಳೆ ಕಾಫಿನೋ ಕುಡಿದು ನಮ್ಮನ್ನು ನಾವು ಬೂಸ್ಟ್ ಮಾಡಿಕೊಂಡು ಕೆಲಸ ಮಾಡಿಬಿಡ್ಬೇಕಷ್ಟೆ. ಇದಕ್ಕೆ ಸ್ವಲ್ಪ ನೀರು ಹಾಕೋಣ, ತಳ ಹಿಡಿತಾ ಇದೆ ಸ್ವಲ್ಪ. ನೋಡಿ ಈ ರೀತಿ ಎಷ್ಟು ಚೆನ್ನಾಗಿ ರೆಡಿ ಆಗುತ್ತೆ ಗೊತ್ತಾ ಇದು, ಸಾಫ್ಟಾಗಿ ತುಂಬ ಚೆನ್ನಾಗಾಗುತ್ತೆ. ಆಹಾ, ಘಮ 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 ಅಂತ ಇದೆ. ನಾನು ಚಟ್ನಿ ಏನು ಮಾಡ್ತಿಲ್ಲ, ಇದೇನೆ ಫುಲ್ ಖಾರ. ಹಸಿಮೆಣ್ಸಿನ್ಕಾಯಿ ಎಷ್ಟು ಎಂಟು ಹಾಕಿದ್ದೀನಿ, ಇದೇನೆ ಖಾರ ಮಾಡಿಬಿಟ್ಟಿದ್ದೀನಿ. ಚಟ್ನಿ ಇನ್ನೇನು ಬೇಕಾಗಲ್ಲ, ಒಂದು ಹೊತ್ತಕ್ಕಲ್ವಾ ಅಂತ. ದೋಸೆಗೂ ಅಷ್ಟೇ, ನಿನ್ನೆ ಮೂರು ಅವರ್ ನೆನೆಸಿದ್ದೆ ಅಷ್ಟೇ. ಆರೂವರೆಗೆ ನೆನೆಸಿ ಒಂದು ಒಂಬತ್ತು ಮುಕ್ಕಾಲು ಹತ್ತು ಗಂಟೆಗೇನೋ ರುಬ್ಬಿದೆ. ಚೆನ್ನಾಗಿ ಫರ್ಮೆಂಟೇಷನ್ ಆಗಿದೆ. ಈಗ ಬಿಸಿಲಲ್ವಾ, ಬೇಗನೆ ಹುಳಿ ಬಂದ್ಬಿಡುತ್ತೆ. ಈಗ ನೋಡಿ ಎಷ್ಟು ನೀವು ಚೆನ್ನಾಗಿ ಫ್ರೈ ಮಾಡಬೇಕು ಅಷ್ಟು ಟೇಸ್ಟ್ ಚೆಂದ ಇದು. ಈರುಳ್ಳಿ ಎಷ್ಟು ಚೆನ್ನಾಗಿ ಪರಿಮಳ ಬರ್ತಾ ಇದೆ ಗೊತ್ತಾ, ಸೂಪರಾಗಿ ಬರ್ತಾ ಇದೆ. ಈಗ ಫ್ರೆಂಡ್ಸ್ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ, ಟೊಮ್ಯಾಟೊ ಹಾಕ್ತಾ ಇದ್ದೀನಿ. ಇದು ಚೆನ್ನಾಗಿ ಸಾಫ್ಟ್ ಆಗಬೇಕು. ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ.
ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ ಸಾಫ್ಟ್ ಮಾಡಿಸ್ಕೋಬೇಕು. ಜೊತೆಗೆ ಈಗ ಈಗ ಸ್ವಲ್ಪ ಜೀರಿಗೆ ಟೀ ಮಾಡ್ಕೋತಾ ಇದ್ದೀನಿ. ಸಂಜೆಗೂ ಸೇರಿಸಿ ಮಾಡ್ತಾ ಇದ್ದೀನಿ, ಸ್ವಲ್ಪ ಜಾಸ್ತಿನೇ. ಸ್ವಲ್ಪ ನೀರು ಹಾಕಿ ಜೀರಿಗೆ ಹಾಕೋದು ಅಷ್ಟೇ, ಬೇಗನೆ ಆಗೋಗುತ್ತೆ. ನೋಡಿ, ಒಂದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ನೀವು ಒಂದು ಹೊತ್ತಿಗೆ ಮಾಡಿಕೊಂಡ್ರೆ ಒಂದು ಅರ್ಧ ಸ್ಪೂನ್ ಸ್ವಲ್ಪನೇ ಹಾಕೊಳ್ಳಿ, ತುಂಬಾ ಕುಡಿಬಾರ್ದು, ಹೀಟ್ ಜಾಸ್ತಿ ಆಗೋಗುತ್ತೆ. ಇದನ್ನು ಮಿಕ್ಸ್ ಮಾಡಿ ಲೋ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಬೇಕು. ಲಿಡ್ನ ಕ್ಲೋಸ್ ಮಾಡಿಬಿಟ್ರೆ ಲಿಡ್ನ ಕ್ಲೋಸ್ ಮಾಡಿ ಬೇಗ ನಿಧಾನಕ್ಕೆ ಬೆಂದ್ಕೊಳ್ಳುತ್ತೆ ಅದು. ಇದು ಡೈಜೆಷನ್ಗೆಲ್ಲ ತುಂಬಾ ಒಳ್ಳೆಯದು, ವೆಯ್ಟ್ ಲಾಸ್ಗೂ ತುಂಬಾ ಒಳ್ಳೆಯದು ಡಿಟಾಕ್ಸ್ ಡ್ರಿಂಕ್. ಈಗ ಲಿಡ್ ಓಪನ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ತುಂಬ ಸಾಫ್ಟಾಗಿ ಹೋಗಿದೆ ಆಲ್ರೆಡಿ. ಈಗ ಇದಕ್ಕೆ ಸ್ವಲ್ಪ ಒಂದೇ ಒಂದು ಸ್ಯಾಚೆಟ್ ಮ್ಯಾಗಿ ಮಸಾಲ ಹಾಕ್ತಾಯಿದ್ದೀನಿ ನಾನು. ತುಂಬ ಚೆನ್ನಾಗಿರುತ್ತೆ, ಈ ರೀತಿ ಟ್ರೈ ಮಾಡಿ ನೋಡಿ. ಮ್ಯಾಗಿ ಮಸಾಲ ಇಲ್ಲ ಅಂದರೆ ಗರಂ ಮಸಾಲ, ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಇದನ್ನೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಬೇಸ್ ಗೊಜ್ಜು ರೆಡಿ ಆಗೋಯ್ತು. ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ. ಆಲೂಗಡ್ಡೆ ಹಾಕಿದ್ರೆ ಮತ್ತೆ ಗಟ್ಟಿ ಆಗುತ್ತಲ್ವ, ಅದಕ್ಕೆ ಸ್ವಲ್ಪ ನೀರು ಹಾಕಿದ್ದೀನಿ. ಫ್ರೆಂಡ್ಸ್, ಈಗ ನೋಡಿ, ಇದು ಆಲೂಗಡ್ಡೆ ಎಲ್ಲ ತಕ್ಕೊಂಡಿದ್ದೀನಿ. ಇದನ್ನು ತುಂಬ ಸ್ಮ್ಯಾಶ್ ಮಾಡೋಕ್ಕೆ ಹೋಗ್ಬಾರ್ದು, ಲೈಟಾಗಿ ಅಲ್ಲಲ್ಲಿ ಸ್ಮ್ಯಾಶ್ ಮಾಡಬೇಕು. ಅಲ್ಲಲ್ಲಿ ತುಂಬ ಸ್ಮ್ಯಾಶ್ ಮಾಡಿದ್ರೆ ಒಂಥರ ನಿಮಗೆ ಆ ರೀತಿ ಇಷ್ಟ ಆಗುತ್ತೆ ಅಂದರೆ ಮಾಡ್ಕೊಳ್ಳಿ. ಲೈಟಾಗಿ ಸ್ವಲ್ಪ ಸ್ವಲ್ಪ ಚಂಕಿಯಾಗಿ ಇಟ್ಕೊಂಡ್ರೆ, ಅಲ್ಲಲ್ಲಿ ದಪ್ಪ ದಪ್ಪ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಎಲ್ಲ ಮಾಡಿಕೊಂಡು ಈಗ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ನೋಡಿ, ಮಿಕ್ಸ್ ಮಾಡ್ತಾಯಿದ್ದೀನಿ.
ಸೂಪರಾಗಿ ಫ್ಲೇವರ್ ಬರ್ತಾ ಇದೆ. ನೀವು ಇದನ್ನ ಪೂರಿಗೆ, ಚಪಾತಿಗೆ, ದೋಸೆಗೆ ಎಲ್ಲದಕ್ಕೂ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿ ಆಯಿತು ನೋಡಿ, ಅಷ್ಟು ನೀರು ಹಾಕಿದ್ರು ಗಟ್ಟಿ ಆಯಿತು. ಸೊ ರೆಡಿ, ಇಷ್ಟೇ. ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ದಮ್ ಆಗಕ್ಕೆ ಬಿಟ್ಬಿಡ್ಬೇಕು. ಎಲ್ಲ ಅದೆಲ್ಲ ಹೊಂದ್ಕೊಳ್ಳುತ್ತೆ, ಆಲೂಗಡ್ಡೆ ಎಲ್ಲ ಮಸಾಲೆ ಇಟ್ಕೊಳ್ಳುತ್ತೆ ನೋಡಿ. ಇಷ್ಟೇ. ತುಂಬ ಸ್ಮ್ಯಾಶ್ ಮಾಡೋಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್, ಚೆನ್ನಾಗಿರಲ್ಲ. ಈ ಸ್ಟೇಜಲ್ಲಿ ಸ್ವಲ್ಪ ಉಪ್ಪು ಖಾರ ಎಲ್ಲ ನೋಡ್ಕೊಳ್ಳಿ. ಎಷ್ಟು ಸಖತ್ತಾಗಿದೆ ಗೊತ್ತಾ, ಸೂಪರ್ ಟೇಸ್ಟ್. ಅವರು ಸ್ವಿಮ್ಮಿಂಗ್ ಪೂಲ್ಗೆ ಹೋಗಿದಾರಲ್ಲ, ಹೋಗಿ ಬರೋಷ್ಟ್ರಲ್ಲಿ ಗಟ್ಟಿಯಾಗಿ ಹೋಗುತ್ತೆ ಇನ್ನು. ಅದಕ್ಕೆ ನಾನು ಸ್ವಲ್ಪ ನೀರು ಹಾಕಿ ಈ ರೀತಿ ನೋಡಿ ನೋಡ್ತಾ ಇರ್ಬೋದು. ನೋಡಿ, ಸೂಪರ್ ಆಗಿರೋ ಆಲೂಗಡ್ಡೆ ಸಾಗು ರೆಡಿ. ನೋಡಿ ಎಷ್ಟು ಚೆನ್ನಾಗಿ ಅದರದ್ದೆಲ್ಲ ಬಿಟ್ಕೊಂಡಿದೆ ರಸ. ಸೊ ಸಾಕು, ಆಫ್ ಮಾಡಿಬಿಡ್ತೀನಿ. ಇದನ್ನು ಸೋದಿಸ್ಕೊಂಡು ಕುಡಿಯೋದು ಅಷ್ಟೇ. ಖಾಲಿ ಹೊಟ್ಟೆಲಿ ಕುಡಿದ್ರೆ ಮತ್ತು ರಾತ್ರಿ ಮಲ್ಕೊಳ್ಳೋಬೇಕಾದ್ರೆ ಕುಡಿದ್ರೆ ತುಂಬಾ ಒಳ್ಳೆಯದು. ಫ್ರೆಂಡ್ಸ್, ಇದನ್ನು ನೋಡಿ ನಿನ್ನೆ ನೆನೆಸಿದ್ದೆ, ಇದೊಂದು ಸ್ವಲ್ಪ ಬಾಕ್ಸ್ಗೆ ಹಾಕ್ಕೊಂಡು ಹೋಗ್ತೀನಿ. ಮಧ್ಯದಲ್ಲಿ ಏನಾದರೂ ಹಸುವಾದರೆ ತಿನ್ನೋದು ಅಷ್ಟೇ. ಇದು ಸ್ವಲ್ಪ ಮೊಳಕೆ ಬರ್ಸಿದ್ರೆ ಚೆನ್ನಾಗಿರುತ್ತೆ. ಈಗ ಇದಿಷ್ಟು ಮೊಳಕೆ ಬರ್ ಬರ್ಸೋಕ್ಕೆ ಬಿಟ್ಬಿಡ್ತೀನಿ. ನೋಡಿ, ದೋಸೆ ಹಿಟ್ಟು ಎಷ್ಟು ಚೆನ್ನಾಗಿ ಹುಳಿ ಬಂದಿದೆ. ಸೊ ಒಂದೇ ಒಂದು ದೋಸೆ ಹಾಕ್ಕೊಂಡ್ಬಿಡ್ತೀನಿ. ಇದಕ್ಕೆ ಸ್ವಲ್ಪ ತುಪ್ಪ, ನೋಡಿ, ಈಸಿಯಾಗಿ ಎದ್ದೇಳುತ್ತೆ. ರುಬ್ಬೋಬೇಕಾದ್ರೆ ಸ್ವಲ್ಪ ರವೆ ಹಾಕೊಂಬಿಟ್ರೆ ಎಷ್ಟು ಚೆನ್ನಾಗಿ ಎದ್ದೇಳುತ್ತೆ ನೋಡಿ. ಇದೊಂದು ಚಿಕ್ಕದು ಹಾಕ್ಕೊಂಡಿದ್ದೀನಿ. ಮತ್ತು ಜಾಸ್ತಿ ಮಧ್ಯಾಹ್ನಕ್ಕೆ ಹಶ್ವಾಗ್ಬಿಟ್ರೆ ಜಾಸ್ತಿ ತಿಂದ್ಬಿಡ್ತೀವಿ, ಅದಕ್ಕೆ ಮಿನಿಮಮ್ ಎರಡಾದ್ರೂ ತಿನ್ನಲೇಬೇಕು ಅನಿಸ್ತು. ಅದಕ್ಕೆ ಟೈಮ್ ಬೇರೆ ಆಗೋಗ್ತಾ ಇದೆ ನೋಡಿ. ಎಷ್ಟು ಸಾಫ್ಟಾಗಿ ಬರುತ್ತೆ ನೋಡಿ. ಟೇಸ್ಟ್ ಮಾಡೋಣ. ಎಲ್ಲ ಬಿಸಿ ಬಿಸಿ ಬಿಸಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಸಕ್ಕತ್ತಾಗಿದೆ. ಟ್ರೈ ಮಾಡಿ. ಚಪಾತಿಗೆ ದೋಸೆಗೆಲ್ಲ ಸೂಪರ್ ಕಾಂಬಿನೇಷನ್. ಹ್ಞೂ.
ಈಗ ದೋಸೆ ಸಾಗು ತಿನ್ಕೊಂಡು ಕಾಲೇಜಿಗೆ ರೆಡಿಯಾಗಿದ್ದೀನಿ. ನೆಕ್ಸ್ಟು ಮಧ್ಯಾಹ್ನಕ್ಕೆ ಲಿವರ್ ಫ್ರೈ ಮಾಡ್ಕೊಂಡಿದ್ವಿ. Actually liver fry once in two months three months ತಿಂತಾ ಇರಬೇಕು. ಲಿವರ್ ಫ್ರೈಯಲ್ಲಿ ವಿಟಮಿನ್ ಬಿ ಟ್ವೆಲ್ ಅನ್ನೋದು ತುಂಬಾ ಜಾಸ್ತಿ ಇರುತ್ತೆ. ಯಾವುದೇ ವೆಜಿಟೇರಿಯನ್ ಸೋರ್ಸಸ್ಸಲ್ಲಿ ವಿಟಮಿನ್ ಬಿ ಟ್ವೆಲ್ ಅನ್ನೋದು ನಮಗೆ ಸಿಗಲ್ಲ. ಇದು ವಯಸ್ಸಾಗ್ತಾ ಆಗ್ತಾ ನಮಗೆ ಏಜ್ ಆಗ್ತಾ ಆಗ್ತಾ ಏನಾಗುತ್ತೆ ಅಂದರೆ ವಿಟಮಿನ್ ಬಿ ಟ್ವೆಲ್ ಕಡಿಮೆ ಆಗ್ತಾ ಹೋಗುತ್ತೆ. ಆಗ ತುಂಬ ಹೇರ್ ಫಾಲ್ ಆಗೋದು ಈ ಥರ ಎಲ್ಲ ಸೈಡ್ ಎಫೆಕ್ಟ್ಸ್ ಎಲ್ಲ ಬರ್ತಾ ಇರುತ್ತೆ. ಸೊ ನೀವೇನಾದ್ರು ನಾನ್ ವೆಜ್ ತಿಂತೀರಾ ಅಂದರೆ once in a two months ಅಥವಾ ತ್ರೀ ಮಂತ್ಸ್ ಬರೀ ಲಿವರ್, ಮಟನ್ ಲಿವರ್ ಇರುತ್ತಲ್ಲ, ಅದನ್ನು ತೊಗೊಂಡು ಈ ಥರ ಫ್ರೈ ಮಾಡ್ಕೋಬೋದು. ಇದು ಹಸ್ಬೆಂಡ್ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ನಾನ್ ವೆಜ್ ಸ್ಪೆಷಲ್ ರೆಸಿಪೀಸ್ ಎಲ್ಲ ಮಾಡ್ತಾರೆ.
ಸೊ ನಾನು ಸಾಕಾಗಿ ಬಂದಿತ್ತಾ, ಬೇಗ ತಿನ್ನೋಣ ಅಂತ ಲಿವರ್ ಫ್ರೈ ತಿಂತಾಯಿದ್ದೀನಿ. ಆ್ಯಕ್ಚುಲಿ ಹಂಡ್ರೆಡ್ ಗ್ರಾಮ್ಸಲ್ಲಿ ಒನ್ ಸಿಕ್ಸ್ಟಿ ಫೈವ್ ಕ್ಯಾಲ್ರಿ ಇರುತ್ತೆ, ಮಟನ್ ಇರ್ಬೋದು, ಲಿವರ್ ಇರ್ಬೋದು. ಸೊ ಅದನ್ನೇ ಇದನ್ನೇ ಒಂದು ಸ್ವಲ್ಪ ತಿಂದ್ಕೊಂಡು ಸ್ವಲ್ಪ ಬನಾನ ಕುಡಿದು, ಅಥವಾ ಬನಾನ ತಿಂದು ಮಜ್ಜಿಗೆ ಕುಡಿದ್ಬಿಟ್ಟೆ ಅಷ್ಟೇ. ಇನ್ನೇನು ತಿನ್ನೋಕ್ಕೆ ಹೋಗಲಿಲ್ಲ. ಅಂದರೆ ಒಂಥರ ಸಾಕಾಗಿ ಬೇರೆ ಬಂದಿತ್ತಲ್ಲ, ಅಡುಗೆ ಮಾಡಬೇಕು ಅಂತ ಮೂಡು ಇರಲಿಲ್ಲ. ಹೆಂಗಿದ್ರು ಅವರೆಲ್ಲ ದೋಸೆ ಲೇಟಾಗಿ ತಿಂದಿದ್ರು. ಮತ್ತು ಇನ್ನೊಂದು ಸತಿ ಏನಾದರೂ ಹಶ್ವಾದ್ರೆ ದೋಸೆ ಹಾಕ್ಕೊಳ್ಳೋಣ ಅಂದ್ಕೊಂಡು ಈಗ ನಾನು ಒಂದು ಸ್ವಲ್ಪ ನಿದ್ದೆ ಮಾಡೋಣ ಅಂತ ಅನಿಸ್ತಾಯಿತ್ತು. ತುಂಬಾ ಸುಸ್ತಾಗೋಗಿತ್ತು ಒಂಥರ. ಅದಕ್ಕೆ ಈಗ ಬನಾನ ತಿನ್ಕೋತಾ ಇದ್ದೀನಿ. ನಿಮಗೆ ಯಾವಾಗಲೇ ನಾ ನನಗೇನು ಅನಿಸುತ್ತೆ ಅಂದರೆ, ನಾನ್ ವೆಜ್ ತಿಂದಾಗ ಒಂದು ಸ್ವಲ್ಪ ಸ್ವೀಟ್ ತಿಂದ್ಬಿಡ್ಬೇಕು ಅನಿಸುತ್ತೆ, ಅದಕ್ಕೆ ಬನಾನ ತಿಂತಾಯಿದ್ದೀನಿ.
ಹಾಯ್ ಫ್ರೆಂಡ್ಸ್, ಈಗ ತಾನೇ ಡ್ಯೂಟಿ ಮುಗಿಸ್ಕೊಂಡು ಬಂದು ಮತ್ತು ಒಂದು ಗ್ಲಾಸ್ ಮಜ್ಜಿಗೆ ಕುಡಿದು ಆಮೇಲೆ ಒಂದು ಬನಾನ ತಿಂದು ಹೊಟ್ಟೆ ಫುಲ್ಲು ಎಲ್ಲ ಹೋಗಿದೆ. ಬಿಸಿಲಿಗೆ ನೀಟಾಗಿ ಮುಖಕ್ಕೆಲ್ಲ ನೀರು ಹಾಕೊಂಡ್ಬಂದ್ಬಿಟ್ಟಿದ್ದೀನಿ. ಮುಖಕ್ಕೆ ನೀರು ಹಾಕಿ ಒರೆಸೋದು ಇಲ್ಲ ನಾನು, ತಣ್ಣಗೆ ಹಾಗೆ ಇರುತ್ತೆ ಅಂತ ಇಲ್ಲೆಲ್ಲ ನೀರು ಹಾಕೊಂಡ್ಬಿಟ್ರೆ ಸೆಕೆ. ಮತ್ತು ನಿನ್ನೆ ಒಂಥರ ಸ್ವಲ್ಪ ತಂಪಿತ್ತು, ಇವತ್ತು ಮತ್ತೆ ಸೆಕೆ ಆಗೋಗಿದೆ. ಶಕ್ತಿ ಕಟ್ಟಿ ಒಳ್ಳೆ ನಿದ್ದೆ ಮಾಡಬೇಕು. ಒಂದೂವರೆ ಗಂಟೆ ಎರಡು ಗಂಟೆ ಟೈಮ್ ಚೆನ್ನಾಗಿ ನಿದ್ದೆ ಮಾಡಿ ಮತ್ತು ಸಂಜೆ ಮಕ್ಳಿಗೆ ಓದಿಸೋದು, ಮತ್ತು ಅಡುಗೆ ಏನಾದರೂ ಮಾಡೋದು ಪ್ಲ್ಯಾನ್ ಮಾಡ್ಕೋಬೇಕು. ನಾನು ಸ್ವಲ್ಪ ವೀಕೆಂಡ್ಸ್ ಅಲ್ವಾ, ಸ್ವಲ್ಪ ಓದ್ಕೊಳ್ಳೋದೆಲ್ಲ ಜಾಸ್ತಿ ಇರುತ್ತೆ. ಸ್ವಲ್ಪ ತಣ್ಣಗಿದೆ, ನೀರು ಹಾಕಿದ್ಮೇಲೆ ಸ್ವಲ್ಪ ತಣ್ಣಗಿರುತ್ತೆ. ಸರಿ, ಸಂಜೆ ನೋಡೋಣ ಏನು ಮಾಡೋದು ಏನು ಕತೆನೋ ಎಲ್ಲ ಶೇರ್ ಮಾಡ್ತೀನಿ. ಈಗ ಒಂದು ಒಳ್ಳೆ ನಿದ್ದೆ ಮಾಡಿ ಎದ್ದೇಳ್ತೀನಿ. ನೋಡಿ ನೋಡಿ ಕಾಲೇಜ್ಗೆ ಹೋಗಿ ಬರೋಷ್ಟರಲ್ಲೇ ಎಲ್ಲ ಫುಲ್ಲು ಸಿಂಕ್ ಆಗೋಗಿದೆ. ಎಲ್ಲ ಕ್ಲೀನ್ ಮಾಡಬೇಕು. ಒಂದು ನಿದ್ದೆ ಮಾಡಿ ಎದ್ದು ಕ್ಲೀನ್ ಮಾಡ್ತೀನಿ. ಇಲ್ಲೊಂದು ದೊಡ್ಡ ಬೌಲಲ್ಲಿ ಮಜ್ಜಿಗೆ ಮಾಡಿಟ್ಬಿಟ್ಟಿದ್ದೀನಿ. ಮಕ್ಕಳು ಎಲ್ಲ ಆಟಾಡ್ತಿರ್ತಾರಲ್ಲ, ಹೋಗ್ತಾ ಬರ್ತಾ ಕುಡಿತಾ ಇರ್ತಾರೆ ನೀರು ಮಜ್ಜಿಗೆ. ಹಸ್ಬೆಂಡು ಈಗ ಹೊರಗಡೆ ಹೋದರು, ಏನೋ ಕೆಲಸ ಇದೆ ಅಂತ, ರಜಾ ಬೇರೆ ಅಂದಿದ್ನಲ್ಲ, ಏನೋ ಕೆಲಸ ಇದೆ ಅಂತ ಒಂದು ಗ್ಲಾಸ್ ನೀಟಾಗಿ ಕುಡ್ಕೊಂಡು ಹೋದ್ರು. ಮಡಕೆ ನೀರು ಹಾಕ್ಬಿಟ್ರೆ ಅಂತೂ, ಮಡಕೆ ಇದೆ ನೋಡಿ ಇಲ್ಲಿ, ಮಡಕೆ ಇದೆಯಲ್ಲ, ಈ ನೀರು ಹಾಕ್ಬಿಟ್ರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ತಣ್ಣಗಿರೋ ನೀರು ತುಂಬ ಚೆನ್ನಾಗಿರುತ್ತೆ. ಇದನ್ನೇ ಹಾಕಿ.
ಸಂಜೆ ಒಂದು ಮ್ಯೂಸಿಕಲ್ ಪ್ರೋಗ್ರಾಮ್ ಇತ್ತು ಅಂತ ಅಲ್ಲಿಗೆ ಹೋಗಿದ್ದೀವಿ. ಸೊ ಹಸ್ಬೆಂಡ್ ಅಂತೂ ತುಂಬಾ ಕೋಆಪ್ರೇಟಿವ್. ನಾ ಈ ವಿಷಯದಲ್ಲಿ ತುಂಬ ಅದೃಷ್ಟ ಮಾಡಿದ್ದೆ ಅನ್ಕೋಬೋದು. ಸೊ ಬರೋಷ್ಟರಲ್ಲಿ ತುಂಬ ಹೆಲ್ಪ್ ಮಾಡ್ತಾರೆ, ಇದು ಅಂತಲ್ಲ, ತುಂಬಾ ಅರ್ಥ ಮಾಡ್ಕೋತಾರೆ. ಇವತ್ತಂತೂ ಹ್ಯಾಪಿ ಡೇ ಅಂತಲೇ ಹೇಳ್ಬೋದು. ಹಸ್ಬೆಂಡ್ಗೆ ಸನ್ಮಾನ ಮಾಡಿದರು, ಅವ್ರ ಸಿಂಗಿಂಗಿಗೆ ಸಿಂಗಿಂಗಿಗೆಲ್ಲ ಸನ್ಮಾನ ಮಾಡಿ ಸ್ವಲ್ಪ ಸ್ವೀಟ್ಸು, ಶಾಲು ಮತ್ತು ಒಂದು ಫ್ಲವರ್ ಬೊಕೆ ಇದನ್ನೆಲ್ಲ ಕೊಟ್ಟಿದ್ದರು.
మన శ్రీనివాసరావు గారికి మన ఆంధ్ర మహాసభ అధ్యక్షులైనటువంటి లోకేశ్వరరావు గారు సత్కరించవలసిందిగా కోరుతున్నాం. ఎం సుబ్రహ్మణ్య గారి తరపున వారి బంధువులు కానీ మిత్రులు కానీ ఇక్కడ ఉంటే.
Thank you. Mm. నువ్వు పెట్టావు. Thank you.
Welcome. Thank you ఎవరు చెప్తారు?
Thank you. Hi.
So ಒಂಥರ ಪ್ರೌಡ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಮೊದಲೇ ನನಗೆ ಸ್ವೀಟ್ ಅಂದರೆ ಟೆಂಪ್ಟಿಂಗು, ಸ್ವಲ್ಪ ಟೇಸ್ಟ್ ನೋಡೋಣ ಅಂತ ಸ್ವಲ್ಪ ತಿಂದ್ಬಿಟ್ಟೆ. ನೋಡ್ಬೇಕು ನಾಳೆ ಏನು ಗತಿ ಆಗುತ್ತೋ ವೇಟಂದು ಅಂತ. ಸೊ ಈ ರೀತಿಯಾಗಿತ್ತು ಇವತ್ತಿನ ವ್ಲಾಗು. ಎಂಜಾಯ್ ಮಾಡಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸದಾಗಿ ನನ್ನ ವ್ಲಾಗ್ಸ್ನ ನೋಡ್ತಾ ಇದ್ದರೆ. ಸೊ ತುಂಬಾ ನಾನು ಲಕ್ಕಿ ಅಂತ ಹೇಳ್ಬೋದು. ಟಚ್ ವುಡ್ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸ್ತೀನಿ ಫ್ರೆಂಡ್ಸ್ ಈ ಮೂಲಕ. ನೀವೇನಾದರೂ ವೆಯ್ಟ್ ಲಾಸ್ ಆಗ್ತಾ ಇಲ್ಲ ಅಂದರೆ ನಿಮ್ಮ ಪ್ರಯತ್ನನ ಯಾವತ್ತೂ ಬಿಡಬೇಡಿ. ಆಮೇಲೆ ಲೈಫಲ್ಲಿ ತುಂಬ ಖುಷಿಯಾಗಿರಿ. ಲೈಫ್ ತುಂಬ ಚಿಕ್ಕದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇರೋಷ್ಟು ದಿನ ತುಂಬ ಖುಷಿ ಖುಷಿಯಾಗಿರೋಣ ಅಲ್ವಾ? ನಾನು ಹೇಳೋದು ಕರೆಕ್ಟಾ ರಾಂಗಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you so much. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ನಾಳೆ ಏನಾಗಿರುತ್ತೆ ವೇಟು ಅಂತ ನೋಡೋಣ. ಗೊತ್ತಿಲ್ಲ ಏನಾಗುತ್ತೋ.